ಮಸಾಜ್ ಸೆಂಟರ್ಗಳಿಗೆ ನಿಯಮ ರೂಪಿಸಿ ಎಂದು ಮಂಗಳೂರಿನ ವಕೀಲರು ಆಗ್ರಹಿಸಿದ್ದಾರೆ. ಅನೈತಿಕ ಚಟುವಟಿಕೆ ನಿಯಂತ್ರಣಕ್ಕೆ ಕೇರಳ ಮಾದರಿ ಕಾನೂನು ರಚಿಸುವಂತೆಯೂ ಅವರು ಒತ್ತಾಯಿಸಿದ್ದಾರೆ. Unisex beauty parlour, health care, Ayurvedic centre, massage parlour ಹೆಸರಿನಲ್ಲಿ ನಡೆಯುವ ಅನೈತಿಕ ದಂಧೆಗೆ ಕಡಿವಾಣ ಹಾಕಲು ನಿಯಮ ರೂಪಿಸುವ ಜತೆಗೆ ಕೇರಳ ಮಾದರಿ ಕಾನೂನು ಜಾರಿಗೊಳಿಸಬೇಕು ಎಂದು ವಕೀಲ ಮನೋರಾಜ್ ರಾಜೀವ ಒತ್ತಾಯಿಸಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದ ಸಿಎಂ, ಕಾನೂನು ಸಚಿವರು ಮತ್ತು ಪ್ರತಿಪಕ್ಷದ ನಾಯಕರಿಗೆ ಈ ವಿಷಯ ಕುರಿತು ಡಿಸಿ ಮೂಲಕ ಮನವಿ ಸಲ್ಲಿಸುತ್ತಿದ್ದು, ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಚರ್ಚಿಸಿ ಸೂಕ್ತ ಕಾನೂನು ಜಾರಿಗೆ ತರಬೇಕು. ಆಯುರ್ವೇದಿಕ್ ಸೆಂಟರ್ಗಳಲ್ಲೂ ಯಾವ ರೀತಿಯಲ್ಲಿ ಮಸಾಜ್ ಮಾಡಬೇಕು, ಅನುಸರಿಸಬೇಕಾದ ನಿಯಮಗಳು, ವ್ಯವಸ್ಥೆ ಬಗ್ಗೆ ಕೇರಳ ಹೊರತುಪಡಿಸಿ ದೇಶದ ಬೇರೆಲ್ಲೂ ಕಾನೂನು ಇಲ್ಲ. ಮಸಾಜ್ ಪಾರ್ಲರ್ಗಳ ಬಗ್ಗೆ ಎಲ್ಲೂ ಕಾನೂನು ಇಲ್ಲ. ಹಾಗಾಗಿ ಕೆಲವು ಯೂನಿಸೆಕ್ಸ್ ಬ್ಯೂಟಿ ಪಾರ್ಲರ್ಗಳಲ್ಲಿ ಯುವತಿಯರಿಂದ ಯುವಕರಿಗೆ ಸೇವೆ ಒದಗಿಸುವ ನೆಪದಲ್ಲಿ ಪೊಲೀಸರಿಂದ ದಾಳಿ ನಡೆಸಿ ತೊಂದರೆ ನೀಡುವ ಪ್ರಕ್ರಿಯೆಯು ನಡೆಯುತ್ತಿದೆ. ಜಿಲ್ಲೆಯಲ್ಲಿ ಹೈಕೋರ್ಟ್ ಪೀಠ ಸ್ಥಾಪನೆಯ ಅಗತ್ಯವಿದೆ. ಆದರೆ ಅದಕ್ಕೆ ಕನಿಷ್ಠ ನಲವತ್ತು ಎಕರೆ ಜಾಗ, ಮುನ್ನೂರು ಕೋಟಿ ರೂಪಾಯಿ ಹಣದ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ನ್ಯಾಯಾಲಯದ ಪರಿಮಿತಿಯೊಳಗೆ ಕೆಲವೊಂದು ರಿಟ್ ಪಿಟಿಷನ್ಗಳ ನ್ಯಾಯದಾನಕ್ಕೆ ಜಿಲ್ಲಾ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರಿಗೆ ಹೆಚ್ಚುವರಿ ಅಧಿಕಾರ ನೀಡಿದರೆ ಸಾಕಷ್ಟು ಪ್ರಕರಣಗಳನ್ನ ಜಿಲ್ಲಾ ನ್ಯಾಯಾಲಯದ ಮೂಲಕ ಬಗೆಹರಿಸಬಹುದಾಗಿದೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ, ಕಾನೂನು ಸಚಿವರು, ಪ್ರತಿಪಕ್ಷದ ನಾಯಕರಿಗೆ ಮನವಿ ಸಲ್ಲಿಸಲಾಗುತ್ತಿರುವುದಾಗಿ ನ್ಯಾಯವಾದಿ ಮನೋರಾಜ್ ರಾಜೀವ್ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಿರಿಯ ವಕೀಲರಾದ ನಂದಿನಿ ಅಖಿಲ್, ರೋಶಿನಿ ಸ್ವರಭ್, ಶಶೀರ್ ಬಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಗಮನ ಸೆಳೆಯುವುದು ಯಾವುದಕ್ಕೆ ಅಂತ ಹೇಳಿದರೆ, ಈ ಮಸಾಜ್ ಪಾರ್ಲರ್ಸ್ ಮತ್ತು Ayurvedic health centres, wellness centre, beauty parlours, unisex salon ಇದರದ್ದು ಹೇಗೆ ಈಗ ನಡೀತಾ ಉಂಟು, ಇದರ ಬಗ್ಗೆ ಇದರ ವ್ಯವಹಾರಗಳು ಹೇಗೆ ನಡೀತಾ ಉಂಟು, ಇದರ ಬಗ್ಗೆ ಕಾನೂನು ಇಲ್ಲ. ತಮ್ಮ ಗಮನಕ್ಕೆ ಬಂದಿದೆ ಇಲ್ವೋ ಗೊತ್ತಿಲ್ಲ, ಇದರ ಬಗ್ಗೆ ಯಾವುದೇ ಕಾನೂನು ಇಲ್ಲ. ಆಯುರ್ವೇದಿಕ್ ಸೆಂಟರ್ಸಲ್ಲಿ ಹೇಗೆ ಥೆರಪಿಸ್ಟ್ನವರು ಮಸಾಜ್ ಹೇಗೆ ನಡೆಸಬೇಕು, male to male, female to female, cross massage ಇಲ್ಲ, ಇಂಥ ರೂಲ್ ಇಲ್ಲ. ನೆನಪು ಮಾಡ್ಕೊಳ್ಳಿ, ಇಂಥ ರೂಲ್ ಇಲ್ಲ. ಈ ರೂಲ್ಸ್ ಫ್ರೇಮ್ ಮಾಡಬೇಕಿತ್ತು ಇಡೀ ಇಂಡಿಯಾದಲ್ಲಿ, except state of Kerala. Stay Kerala ಸ್ಟೇಟಲ್ಲಿ two thousand ಸೆವೆನಲ್ಲಿ ಅವರು ಇಂಥ ಕಾನೂನು ತಂದಿದ್ದಾರೆ. ಕೇರಳ.